Mahabharatದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. Mahabharata ರಹಸ್ಯಗಳು ಕಾರ್ಯಕ್ರಮದ ಪ್ರಶ್ನೋತ್ತರ ಸರಣಿಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ ಇದ್ದಾರೆ. ಸರ್, ನಿಮಗೂ ಸ್ವಾಗತ ಮತ್ತು ನಮಸ್ಕಾರ. ಒಂದು ಪ್ರಶ್ನೆ ಇದೆ ಇಲ್ಲಿ. ಆ ಪ್ರಶ್ನೆ ಕೇಳಿದವರು ನರಸಿಂಹ ಸಿಕ್ಸ್ ನೈನ್ ಏಯ್ಟ್ ಒನ್ ಅಂತ ಅವ್ರದ್ದು ಹೆಸರು, ಅಂದರೆ ಇಲ್ಲಿ ಬರೆದಿರೋದು. ಅವರು ನಿಮ್ಮ ರಾಮಭದ್ರಾಚಾರ್ಯ ಬಗ್ಗೆ, ಗುರುಗಳ ಬಗ್ಗೆ ತಾವೇನು ಹೇಳಿದ್ರಿ, ಅದರಲ್ಲಿ ಆ ಒಂದು ಅಧ್ಯಾಯವನ್ನು ನೋಡಿ, ಎಪಿಸೋಡನ್ನು ನೋಡಿ ಪ್ರಶ್ನೆ ಕೇಳಿದ್ದಾರೆ. ಅಂಥ ಗುರುಗಳನ್ನು ಪಡೆದ ನೀವೇ ಧನ್ಯರು. ಅಂಥ ಮಾ ಅಂಥ ಮಹಾ ಗುರುಗಳ ಬಗ್ಗೆ ತಿಳಿಸಿದ್ದಕ್ಕೆ ಧನ್ಯವಾದಗಳು. ಗುರುಗಳ, ನನಗೆ ತುಂಬ ದಿನಗಳಿಂದ ಒಂದು ಜಿಜ್ಞಾಸೆ. ಅದು ಏನಂದರೆ, ಜೀವಿಯ ದೇಹದಿಂದ ಹೊರಬಂದ ಆತ್ಮಕ್ಕೆ ಕರ್ಮಗಳ ಅಂಟಿಲ್ಲ. ಏಕೆಂದರೆ ಆತ್ಮ ಪರಮಾತ್ಮನ ಅಂಶ. ದೇಹ ತ್ಯಾಗ ಮಾಡಿದ ಮೇಲೆ ಊರ್ಧ್ವ ಲೋಕದಲ್ಲಿ ಇರಬಹುದು ಅಥವಾ ಪುನರ್ಜನ್ಮಗಳಲ್ಲಿ ಕರ್ಮಫಲಗಳನ್ನು ಅನುಭವಿಸೋದು ಯಾರು? ಆತ್ಮವಂತೂ ಅಲ್ಲ. ಜೀವಿ ಸತ್ತ ಮೇಲೆ ಆತ್ಮ ಜೊತೆ ಏನನ್ನು ಏನೇನು ಪಯಣಿಸುತ್ತದೆ? ಬದುಕಿದ್ದಾಗ ಮಾಡಿದ ಕರ್ಮಗಳ ಫಲಗಳು ಯಾವುದಕ್ಕೆ ಅಂಟಿಕೊಂಡಿರುತ್ತವೆ? ದಯವಿಟ್ಟು ಅರ್ಥವಾಗುವಂತೆ ತಿಳಿಸಿ. ಈ ಪ್ರಶ್ನೆ ಚೆನ್ನಾಗಿದೆ. ಓಕೆ ಓಕೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಹ್ಞೂ
ಹಾಂ, ಅವರ ಪ್ರಶ್ನೆ ಏನಂದರೆ, ಆತ್ಮ ಪರಮಾತ್ಮನ ಅಂಶ ಆಯಿತು, ಹಾಗಾಗಿ ಅವನಿಗೆ ಕರ್ಮದ ಸಂಘ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಞೂ ಹ್ಞೂ
ಪರಮಾತ್ಮನಿಗೆ ಕರ್ಮದ ಸಂಘ ಇಲ್ಲ.
ಹ್ಞೂ
ಕೃಷ್ಣನು ಭಗವದ್ಗೀತೆಯಲ್ಲೂ ಹೇಳ್ದ, ನನಗೆ ಯಾವುದೇ ಅಂಟಿಲ್ಲ ಅಂತ.
ಹ್ಞೂ ಹ್ಞೂ
ಹಾಗಾಗಿ ಆತ್ಮವೂ ಅವನದ್ದೇ ಅಂಶ, ಅದೇ ಅಂಶ ಅಂತಂದಾಗ ಆತ್ಮನಿಗೂ ಇರಬಾರದು. ಹಾಗಿದ್ದಾಗ ಇಲ್ಲಿ ಕರ್ಮ ಮಾಡಿದ್ವಿ, ಈ ಕರ್ಮದ ಫಲವನ್ನು ಮುಂದಿನ ಜನ್ಮದಲ್ಲಿ ಪಡಿತಾನೆ ಅಂತ ಅಂದಾಗ ಯಾರು ಅದನ್ನು ಪಡೆಯೋದು, ಯಾರಿಗೆ ಅದಾಗೋದು ಅನ್ನುವ ಜಿಜ್ಞಾಸೆ ಬಂದೇ ಬರುತ್ತೆ ಅಂತ. ಆದರೆ ಏನಂದರೆ, ಅದನ್ನು ಅನುಭವಿಸೋದು ಆತ್ಮವೇ. ಅಂಶವಾದ ಆತ್ಮನೇ ಜನ್ಮಾಂತರವನ್ನು ಅನುಭವಿಸ್ತಾನೆ.
ಓಕೆ.
ಇಲ್ಲಿ ಮಾಡಿದ ಕರ್ಮದ ಫಲ ಇದೆಯಲ್ಲ, ಪಾಪ ಪುಣ್ಯ ಅಂತ ಕರಿತೀವಲ್ಲ, ಅದು ಅವನಿಗೆ ಅಂಟಿರತ್ತೆ.
ಹ್ಞೂ
ಆತ್ಮಕ್ಕೆ ಅಂಟಬಹುದಾ ಹಾಗೆ ಅಂತ ಅಂದರೆ ಅದು ಆತ್ಮದ ಸ್ವರೂಪ ಆಗಿರೋದಿಲ್ಲ. ಸ್ವರೂಪ ಆಗೋದು ಬೇರೆ, ಜೊತೆಗೆ ಸೇರಿ ಇರೋದು ಬೇರೆ. ಈಗ ನಾವು ಬಟ್ಟೆ ಹಾಕ್ಕೊಳ್ತೀವಿ, ಈಗ ಬಟ್ಟೆ ನಮ್ಮ ಸ್ವರೂಪಕ್ಕೆ ಸೇರಿಲ್ಲ, ನಮ್ಮ ದೇಹಕ್ಕೆ ಸೇರಿಲ್ಲ, ಅದು ದೇಹದಿಂದ ಬೇರೆನೇ ನಾವು ಹಾಕ್ಕೊಂಡಿರೋ ಬಟ್ಟೆ.
ಹ್ಞೂ
ಅದು ನಾವೆಲ್ಲಿಗೂ ಹೋಗ್ತೀವಿ, ನಮ್ಮ ಜೊತೆಗೆ ಬಟ್ಟೆನೂ ಬಂದಿದೆ, ನಮ್ಮ ಜೊತೆ ಬಟ್ಟೆನೂ ಬಂದಿದೆ. ನಾನು ಅಂತ ಹೇಳುವಾಗ ಆ ಬಟ್ಟೆಯನ್ನು ಸೇರಿಸ್ಕೊಂಡು ಹೇಳ್ತೀವಿ ಎಷ್ಟೋ ಸಲ. ನಮ್ಮ ಗುರುಗಳ ರಾಮಭದ್ರಾಚಾರ್ಯರು ತಮಾಷೆಯಾಗಿ ಹೇಳ್ತಾ ಇದ್ರು,
ಹ್ಞೂ
ಈಗ ಬಟ್ಟೆ ಅವನದ್ದಲ್ಲ,
ಹ್ಞೂ
ಅವನ ದೇಹ ಅವನು ಅವನ ಅವನದ್ದು ಅಂತಂದಾಗ ಯಾರಾದರೂ ಬಂದರು ಅಂತ ಹೇಳುವಾಗ ಕಪನೀಪತಯ್ಯನವರು ಬಂದರು ಮತ್ತು ಅವರ ಜುಬ್ಬ ಮತ್ತು ಪಂಚೆಯೂ ಬಂದಿತು ಅಂತ ಹೇಳ್ತೀವ ಅಂತ. ಕಪನೀಪತಯ್ಯನವರು ಬಂದರು ಅಂತ ಅಂದರೆ ಪಂಚ ಶಲ್ಯ ಎಲ್ಲ ಸೇರಿಸ್ಕೊಂಡೇ ಅಲ್ವಾ ಅಂತ. ಅದರ ಅರ್ಥ ಏನು ಅಂದರೆ ಅವರ ಸ್ವರೂಪ ಅಲ್ಲ ಅದು, ಬಟ್ಟೆಯೇ ಅವರ ಸ್ವರೂಪನ.
ಹೌದು.
ಅವರ ಕಿವಿ, ಕಣ್ಣು, ಮೂಗು, ಬಾಯಿ, ದೇಹ ಇದ್ದ ಹಾಗೆ ಬಟ್ಟೆನ ಅವ್ರಿಗೆ ಸೇರ್ಕೊಂಡಿದೆಯಾ ಅಂದರೆ ಸೇರ್ಕೊಂಡಿಲ್ಲ, ಆದರೆ ಅಂಟುಕೊಂಡಿದೆ. ಅಂಟುಕೊಂಡಿದೆ ಅಂದರೆ ಏನು? ಜೋಡಿಸಿಕೊಂಡಿದೆ ಅಂತ. ಹಾಗೆಯೇ ಒಂದು ಜನ್ಮ ಕಳೆದು ಆತ್ಮ ಹೋಗುವಾಗ ಇಲ್ಲಿ ಮಾಡಿದ ಕರ್ಮಗಳು ಅಂಟುಕೊಂಡಿರುತ್ತೆ, ಜೊತೆಗಿರತ್ತೆ, ಬೀಳಲಾರದೆ ಜೊತೆಗಿರತ್ತೆ. ಅದರ ಪರಿಣಾಮವಾಗಿ ಅವುಗಳನ್ನು ಆತ್ಮವೇ ಅನುಭವಿಸಬೇಕಾಗತ್ತೆ. ಆತ್ಮದ ಮೂಲ ಸ್ವರೂಪ ಅಂತ ಬಂದಾಗ ಅದಕ್ಕೆ ಇದು ಯಾವುದೂ ಇಲ್ಲ ಅಂತ. ಹಾಗಾಗಿಯೇ krishna ಗೀತೆಯಲ್ಲಿ ಹೇಳಿದ್ನಲ್ಲ, ಇಷ್ಟೆಲ್ಲ ಕರ್ಮಗಳಿದ್ರು ಜ್ಞಾನಾಗ್ನಿ ಸರ್ವ ಕರ್ಮಾಣಿ ಭಸ್ಮಸಾತ್ ಕುರುತೆ ಅರ್ಜುನ ಅಂತ ಹೇಳ್ದ. ಕರ್ಮಗಳೆಲ್ಲ ಇದೆ, ಅದನ್ನು ಅನುಭವಿಸಿ ಮುಗಿಸ್ಬೇಕು ಅಂತ ಇರೋದು.
ಹ್ಞೂ
ಏನು ಕರ್ಮ ಇದ್ರೂ ಅನುಭವಿಸಿ ಮುಗಿಸ್ಬೇಕು ಅಂತ. ಜ್ಞಾನ ಬಂದರೆ ಕರ್ಮಗಳು ಯಾವುದೂ ಇಲ್ಲ, ಸುಟ್ಟೋಗತ್ತೆ ಅಂತ ಹೇಳಿಬಿಟ್ಟ ಅಂತ.
ಓಕೆ.
ಅದರ ಅರ್ಥ ಏನು ಅಂತ ಅಂದರೆ, ಅರಿವು ಬಂದಾಗ ಸುಟ್ಟೋಗೋದು ಏನು ಅಂದರೆ ಆತ್ಮದ ಸ್ವರೂಪ ಅಲ್ಲದೆ ಇರೋದು ಯಾವುದೋ ಅದೆಲ್ಲ ಹೋಗ್ಬಿಡ್ತು, ಅದು ಯಾವುದೋ ಅದ್ರ ಜೊತೆ ಉಳ್ಕೊಂಡಿಲ್ಲ, ಆಗ ಅದು ಪರಮಾತ್ಮ ಆಗ್ಬಿಡ್ತು ಅಂತ.
ಹ್ಞೂ ಓಕೆ ಓಕೆ.
ಹಾಗಾಗಿ ಇದು ಸ್ವರೂಪವೇ ಆಗಿ ಸೇರ್ಕೊಂಡಿದ್ರೆ ಬೇರ್ಪಡಿಸೋದಕ್ಕೆ ಬರ್ತಾ ಇರಲಿಲ್ಲ, ಸೇರ್ಕೊಂಡಿದ್ದರಿಂದಾಗಿ ಬೇರ್ಪಡಿಸೋದಕ್ಕೆ ಬರುತ್ತೆ ಅಂತ.
ಹ್ಞೂ ಹ್ಞೂ
ಯಾವ್ದಾದ್ರು ಒಂದರ ಜೊತೆಗೆ ಇನ್ನೊಂದು ಸೇರಿದರೆ ಅದನ್ನು ಬೇರ್ಪಡಿಸ್ಬೋದು, ಅದೇ ಆದರೆ ಅದನ್ನು ತುಂಡು ಮಾಡಬಹುದೇ ಹೊರತು ಬೇರ್ಪಡಿಸೋದಕ್ಕೆ ಬರೋದಿಲ್ಲ.
ಕರೆಕ್ಟ್.
ಈಗ ಮರಕ್ಕೆ ಒಂದು ಮೊಳೆ ಹೊಡೆದ್ವಿ ಅಂದರೆ ಮೊಳೆ ಬೇರೆ, ಇದು ಕಬ್ಬಣ, ಅದು ಮರ, ಬೇರ್ಪಡಿಸ್ಬೋದು ಅದನ್ನು ಅಲ್ವಾ?
ಹ್ಞೂ
ಮರವನ್ನೇ ಬೇರ್ಪಡಿಸ್ಬೋದಾ ಅಂದರೆ ಬೇರ್ಪಡಿಸೋದು ಶಬ್ದ ಹೇಳ್ತೀವಿ, ಮರವನ್ನು ಎರಡು ಮಾಡಿದ್ದೀವಿಯೇ ಹೊರತು ಇದು ಮರ ಅದು ಮರವೇ ಅಲ್ವಾ? ಮರವನ್ನು ಎರಡು ಭಾಗ ಮಾಡಿದ್ರೆ ಇದು ಮರದ ತುಂಡು, ಅದು ಮರದ ತುಂಡು. ಅದರ ಅರ್ಥ ಏನು? ಅದು ಮರವೇ, ಇದು ಮರವೇ.
ಹೌದು.
ಅಂದರೆ ಯಾವುದು ಸ್ವರೂಪದಲ್ಲೇ ಇರುತ್ತೋ ಅದು ತುಂಡಾಗಬಹುದೇ ಹೊರತು ಅದನ್ನು ಬೇರೆ ಮಾಡೋದಕ್ಕಾಗೋದಿಲ್ಲ. ಇನ್ನೊಂದು ಪದಾರ್ಥ ಅದ್ರ ಜೊತೆಗೆ ಲಿಂಕ್ ಆಗಿದ್ರೆ, ಸೇರ್ಕೊಂಡಿದ್ರೆ ಅದನ್ನು ಬೇರ್ಪಡಿಸೋದಕ್ಕೆ ಬರುತ್ತೆ. ಹಾಗೆ ಆತ್ಮ ಪರಮಾತ್ಮನ ತುಂಡು, ಅವನ ಸ್ವರೂಪದಲ್ಲಿ ಯಾವುದಿದೆ ಅಂದರೆ ಪರಮಾತ್ಮ ಅಂಶ ಮಾತ್ರ ಆತ್ಮನ ಸ್ವರೂಪದಲ್ಲಿರೋದು, ಅದು ಹಾಗೇ ಇರುತ್ತೆ. ಕರ್ಮಗಳು ಹೊರಗಡೆಯಿಂದ ಸೇರಿದ್ವು, ಅದು ಅದರ ಸ್ವರೂಪಕ್ಕೆ ಸೇರಿಲ್ಲ, ಹಾಗಾಗಿ ಅದನ್ನು ಬೇರ್ಪಡಿಸೋದಕ್ಕೂ ಬರುತ್ತೆ ಅಂತ.
Okay okay okay.
ಹಾಗಾಗಿ ಜ ಜನ್ಮಾಂತರಕ್ಕೆ ಹೋಗುವ ಅಥವಾ ಈ ಲೈ ಲೈಫನ್ನು ಮುಗಿಸಿ ಹೋಗುವ ಆತ್ಮ ಇದೆಯಲ್ಲ, ಅದೇ ಕರ್ಮಗಳನ್ನು ಹೊತ್ತೊಯ್ಯತ್ತೆ, ಪಾಪ ಪುಣ್ಯಗಳನ್ನು ಹೊತ್ತೊಯ್ಯತ್ತೆ, ಅದರ ಜೊತೆಗೆ ಹೋಗುತ್ತೆ.
Mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru.